ಈ ಒಂದು ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನ ವಹಿಸಿಕೊಂಡಿರ್ತಕ್ಕಂತಹ ಜನಪದ ಉತ್ಸವ 2025ರ ಸಮಾರಂಭದ ಅಧ್ಯಕ್ಷರು ಆಗಿರ್ತಕ್ಕಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಪ್ರಾಂಶುಪಾಲರು ಆಗಿರ್ತಕ್ಕಂತಹ ಡಾಕ್ಟರ್ ರಾಮಲಿಂಗಪ್ಪ ಟಿ ಬೇಗೂರ್ ಸರ್ ಅವರನ್ನ ಅಧ್ಯಕ್ಷೀಯ ನುಡಿಗಳನ್ನಾಡಬೇಕು ಅಂತೇಳಿ ಕೇಳ್ಕೊತಾ ಇದ್ದೀನಿ. Sir, please.
Thank you. Good afternoon, everybody. Good afternoon, everybody. Yes. ನೀವೆಲ್ಲರೂ ಸಂತೋಷದಿಂದ ಈ ಥರದ ಒಂದು ಉತ್ಸವದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ನಿಮ್ಮಲ್ಲಿರುವಂತಹ ಕಲೆಯನ್ನು ಪ್ರದರ್ಶಿಸುವುದಕ್ಕೆ ಒಂದು ಅವಕಾಶವನ್ನು ಪಡಿಬೇಕು. ಹಾಗೆಯೇ ಇಲ್ಲಿ ನಾವು ಯಾವ ಅತಿಥಿಗಳನ್ನು ಆಹ್ವಾನಿಸಿರ್ತೀವಿ, ಅವರ ಕಲಾ ಪ್ರದರ್ಶನ ಮತ್ತು ಹಿತನುಡಿಗಳು ಇವೆರಡರಿಂದ ನೀವು ಸಂತೋಷದ ಜೊತೆ ಜೊತೆಗೆ ಅರಿವನ್ನು ಪಡಿಬೇಕು ಅನ್ನುವ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿದ್ದೇವೆ. ನನ್ನೆಲ್ಲ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈ ಜನಪದ ಉತ್ಸವ ಏನಿದೆ, ಈ ಜನಪದ ಉತ್ಸವ ಈಗ ಕಲಿತಾ ಇರುವಂತಹ ಮಕ್ಕಳಲ್ಲಿ ಬಹಳ ತೀವ್ರವಾಗಿ ನಗರೀಕರಣಕ್ಕೆ, ವ್ಯಾಪಾರೀಕರಣಕ್ಕೆ, ಜಾಗತೀಕರಣಕ್ಕೆ ನಾವು ತೆರೆದುಕೊಳ್ಳುವಂತಹ ಒತ್ತಡಗಳು ಉಂಟಾಗ್ತಾ ಇರುವಂತಹ ಈ ಸಂದರ್ಭದಲ್ಲಿ ನಮ್ಮ ವಿದ್ಯಾರ್ಥಿಗಳು ನಮ್ಮ ನೆಲದ ಸಂಸ್ಕೃತಿಯನ್ನು, ಈ ಸಂಸ್ಕೃತಿಯ ಸತ್ವ ಏನಿದೆ ಅದನ್ನು ನಮ್ಮ ಗ್ರಾಮೀಣ ಜನತೆ ಮತ್ತು ನಾವು ಬದುಕ್ತಾ ಇರುವಂತಹ ಸುತ್ತಮುತ್ತ ಜನರಲ್ಲಿ ಇರುವಂತಹ ಬೇರೆ ಬೇರೆ ರೀತಿಯ ಬದುಕಿನ ಕ್ರಮಗಳು, ಕಲೆಗಳು, ಅವುಗಳನ್ನು ನಾವೆಲ್ಲರೂ ಗೌರವದಿಂದ ಕಾಣಬೇಕಾದಂತಹ ಒಂದು ಎಚ್ಚರವನ್ನು ನಾವು ಮೂಡಿಸಿಕೊಳ್ಳುವ ಉದ್ದೇಶದಿಂದ ಇಂತಹ ಉತ್ಸವಗಳನ್ನು ನಾವು ಆಯೋಜನೆ ಮಾಡಬೇಕಾಗತ್ತೆ. My dear students, ಜನಪದ ಕಲೆ ಅನ್ನೋದು ಯಾವಾಗಲೂ ಜೀವಂತವಾದದ್ದು ಮತ್ತು ಸದಾ ಅದು ಚಲನಶೀಲವಾದದ್ದು. ಅಂದರೆ ಅದು ಯಾವುದೋ ಹಳೆ ಕಾಲಕ್ಕೆ ಸಂಬಂಧಪಟ್ಟದ್ದು, ಅದನ್ನೆಲ್ಲ ಇವತ್ತು ನಾವು ಸಂರಕ್ಷಣೆ ಮಾಡಿ ಇಡಬೇಕು ಅನ್ನುವಂಥದ್ದಲ್ಲ. ಸದಾ ಕಾಲ ಅದು ಬದಲಾಗ್ತಾ ಇರುತ್ತೆ, ಸೃಜನಶೀಲವಾಗಿ ಬದಲಾಗ್ತಾ ಇರುತ್ತೆ. ಒಂದು ಸಭೆನಲ್ಲಿ ಮುನ್ರೆಡ್ಡಿಯವರು ಹಾಡಕ್ಕೆ ಶುರು ಮಾಡಿದ್ರೆ ಆ ಸಭೆನಲ್ಲೇ ಏನೋ ಆ ಹಾಡು ಬಂದು ತಮ್ಮದೇ ನುಡಿ ಸೇರಿಸಿರ್ತಾರೆ.
ಆ ಕ್ಷಣಕ್ಕೆ ನೀವು ಅಲ್ಲಮನ ವಚನನ ತಮಟೆ ನುಡಿಸ್ಕೊಂಡು ಹಾಡ್ತೀರ, ಹಾರ್ಮೋನಿಯಂ ನುಡಿಸ್ಕೊಂಡು ಹಾಡ್ತೀರ. ಅವಾಗ ಲಯ ಬದಲಾವಣೆ ಆಗುತ್ತೆ, ನೀವು ಹಾಡುವ ಧಾಟಿ ಬದಲಾವಣೆ ಆಗುತ್ತೆ. ಅಂದ್ರೆ ಜನಪದ ಹೀಗೆ ನಮ್ಮ ಬದುಕಿನ ಜೊತೆಯೇ ನಿರಂತರವಾಗಿ ಸೃಜನಶೀಲವಾಗಿ ಚಲನಶೀಲವಾಗಿ ಬದಲಾಗುತ್ತಾ ರೂಪುಗೊಳ್ತಾ ಇರುವಂಥದ್ದು, ನಿರಂತರವಾಗಿ ರೂಪುಗೊಳ್ತಾ ಇರುವಂಥದ್ದು. ಅದು ಮ್ಯೂಸಿಯಂ ಅಲ್ಲಿ ಇಡಬಹುದಾದಂತಹ ಒಂದು ವಸ್ತು ಅಲ್ಲ. ಆದರೆ ಕೆಲವರು ಅದೆಲ್ಲ ಹಳೇದು, ಅಯ್ಯೋ ಅದು ಕಳೆದೋಗ್ತಾ ಇದೆ, ಅದನ್ನೆಲ್ಲ ನಾವು ಸಂರಕ್ಷಿಸಬೇಕು, ಅದನ್ನೆಲ್ಲ ನಾವು ಕಾಪಾಡಬೇಕು ಅನ್ನೋ ಥರ ಭಾವಿಸ್ತಾರೆ. ಹಾಗೆ ಭಾವಿಸ್ಬೇಕಾದಂತಹ ಅಗತ್ಯ ಇಲ್ಲ ಸ್ನೇಹಿತರೆ. ಈ ಜನಪದ ಅಂತ ಅನ್ನುವುದು ಒಂದು ರೀತಿಯಲ್ಲಿ ನಮ್ಮ ಬದುಕಿನ ಜೊತೆಗೆ ಅವಿನಾಭಾವವಾದ ಸಂಬಂಧವನ್ನು ಹೊಂದಿರುವಂಥದ್ದು. ಬದುಕಿನ ಪ್ರತಿಯೊಂದು ಘಟ್ಟದಲ್ಲಿಯೂ ಬೇರೆ ಬೇರೆ ರೀತಿಯ ಜನಪದ ಕಲೆಗಳು, ಆಚಾರಗಳು, ಆಚರಣೆಗಳು, ಮ್ಯೂಸಿಕ್ಕು, ಡಾನ್ಸು ಎಲ್ಲ ಸೃಷ್ಟಿಯಾಗ್ತಾ ಇರುತ್ತೆ, ಬಳಕೆ ಆಗ್ತಾ ಇರುತ್ತೆ. ಒಂದು ಹಬ್ಬ ಮಾಡ್ತೀವಿ, ಒಂದು ಮದುವೆ ಮಾಡ್ತೀವಿ, ಒಂದು ಯಾವುದೋ ತಿಥಿ ಮಾಡ್ತೀವಿ, ಒಂದು ಹೆಣ ಮೆರವಣಿಗೆ ಮಾಡ್ತೀವಿ, ಎಲ್ಲ ಕಡೆ ಕಲೆ ಇರುತ್ತೆ, ಎಲ್ಲ ಕಡೆ ಬೇರೆ ಬೇರೆ ಥರದ ರಿಚುವಲ್ಸ್ ಇರುತ್ತೆ, ಬೇರೆ ಬೇರೆ ರೀತಿಯ ಈ ಬದುಕಿನ ಅಂಗವಾಗಿರುವಂತಹ ಜನಪದ ಇದೆಯಲ್ಲ, ಇದು ಸದಾಕಾಲವೂ ಕೂಡ ಬದಲಾಗ್ತಾ ಇರುವಂಥದ್ದು. ಸ್ನೇಹಿತರೆ, ನಮ್ಮಲ್ಲಿ ಮೂಲ ಜನಪದ ಅಂತ, ಶುದ್ಧ ಜನಪದ ಅಂತ, ನಗರ ಜನಪದ ಅಂತ, ಗ್ರಾಮ ಜನಪದ ಅಂತ ಎಲ್ಲ ಜನಪದನ ವಿಂಗಡಣೆ ಮಾಡೋದುಂಟು. ಹಾಗೆ ವಿಂಗಡಣೆ ಮಾಡಬೇಕಾದಂತಹ ಅಗತ್ಯವೇ ಇಲ್ಲ ಅನ್ನೋದು ನನ್ನ ನಿಲುವು. ನೀವು ಇವಾಗ ನೋಡಿ, ಒಂದು ಯಲಾಮ ಈ ಹಾಡನ್ನ ಗೊಲ್ಲಹಳ್ಳಿ ಶಿವಪ್ರಸಾದ್ ಬರೆದರು. ಜಾಗತೀಕರಣದ ಹಿನ್ನೆಲೆಯಲ್ಲಿ ನಾವು ಏನೇನೇನೇನೆಲ್ಲ ಕಳ್ಕೊಳ್ತಾ ಇದ್ದೀವಿ ಮತ್ತು ಏನನ್ನ ನಾವು ಒಂದು ರೀತಿ ಮರ್ತೋಗ್ತಾ ಇದ್ದೀವಿ ಮತ್ತು ಯಾವ್ಯಾವ ರೀತಿಯ ದುಷ್ಪರಿಣಾಮಗಳಿಗೆ ಗುರಿಯಾಗ್ತಾ ಇದ್ದೀವಿ ಅನ್ನುವಂಥ ಎಚ್ಚರವನ್ನು ಕೊಡೋದಕ್ಕೆ ಅವ್ರು ಬರೆದ್ರು. ನಾವು ಅದನ್ನು ಸಿನಿಮಾದಲ್ಲಿ ತಗೊಂಡೋಗಿ ಚಿತ್ರಗೀತೆ ಮಾಡಿಬಿಟ್ವಿ. ಅಲ್ಲೇನೆ ಜನಪದ ಗೀತೆಗೂ ಚಿತ್ರಗೀತೆಗೂ ಭೇದ ಒಡೆದೋಯ್ತು. ಶಿಷ್ಟಗೀತೆ ಯಾರೋ ಒಬ್ಬ ಬೇಂದ್ರೆ ಬರೆದದ್ದೋ, ಕುವೆಂಪು ಬರೆದದ್ದೋ, ಅಲ್ಲಮ ಬರೆದದ್ದೋ, ಅಕ್ಕ ಬರೆದದ್ದೋ, ಒಬ್ಬ ಯಾರೋ ಭಜನಾ ಮಂಡಳಿಯವನು ಹಾಡುವಂಥ ಭಜನೆ, ಒಬ್ಬ ದೊಡ್ಡ ವೇದಾಂತಿ ತತ್ವಪದ ಹಾಡಿದಾಗ ತಂಬೂರಿ ಮಿಟ್ಕೊಂಡು ಯಾರೋ ಒಬ್ಬ ತತ್ವಪದ ಹಾಡ್ತಾನೆ, ಯಾರೋ ಒಬ್ಬ ಗುಡ್ಡ, ಯಾರೋ ಒಬ್ಬ ನೀಲ್ಗಾರ ಅವನೊಂದು ತಂದೆ ಆದಂತಹ ಒಂದು ತತ್ವವನ್ನು ಹಾಡ್ತಾನೆ. ಈ ಎಲ್ಲವೂ ಕೂಡ ಜನಪದವೇ. ಹಾಗೆ ನೋಡಿದ್ರೆ ಚಿತ್ರಗೀತೆಗಳು ಕೂಡ ಜನಪದಗಳೇ. ಅವ್ರು ಇಲ್ಲಿಂದ ಎಲ್ಲಿ ಅಲ್ಲಿಗೆ ಎತ್ಕೊಂಡು ಹೋಗ್ತಾರೆ, ಏನೇನೋ ಕಲಿಸ್ತಾರೆ, ತಮ್ಮದೊಂದು ಕೆಲವು ಐಡಿಯಾ ಬೆರೆಸ್ತಾರೆ, ಎಲ್ರಿಗೂ ಇಷ್ಟ ಆಗೋ ಹಾಗೆ ಸ್ವಲ್ಪ ಗಿಲೀಟೆಲ್ಲ ಮಾಡಿ ಬಳಸ್ತಾರೆ.
ಕೊಡ್ತಾರೆ. ಸೊ ಮಕ್ಕಳೇ, ನಾವೇನೋ ಹೇಳ್ಬೇಕು ಹೇಳ್ತಾ ಇದೀವಿ, ನೀವೇನೋ ಮಾತಾಡ್ಬೇಕು ಮಾತಾಡ್ಕೋತಾ ಇದ್ದೀರಾ, ನಿಮ್ಮ ಪಾಡಿಗೆ ನೀವು ಮಾತಾಡ್ಕೋತಾ ಇದ್ದೀರಾ. ಈ ಹಳ್ಳಿಗಳಲ್ಲಿ ಉತ್ಸವ ಮಾಡುವಾಗ, ಜಾತ್ರೆ ಮಾಡುವಾಗ ಹಂಗೇನೆ, ಎಲ್ಲೋ ಒಂದು ನಾಟಕ ನಡೀತಾ ಇದ್ರೆ, ಎಲ್ಲೋ ಒಂದು ಜಾದೂ ನಡೀತಾ ಇದ್ರೆ, ಎಲ್ಲೋ ಒಂದು ಆರ್ಕೆಸ್ಟ್ರಾ ನಡೀತಾ ಇದ್ರೆ, ಆ ಜಾತ್ರೆನಲ್ಲಿರೋರೆಲ್ಲ ಸೈಲೆಂಟ್ ಆಗಿರ್ತಾರ? ಅವ್ರವ್ರ ಜಾತ್ರೆಯಲ್ಲಿ ಅವ್ರವ್ರು ಇರ್ತಾರೆ. ಹಂಗೆ ನೀವು ಪ್ರತಿಯೊಬ್ರು ನಿಮ್ ನಿಮ್ ಜಾತ್ರೆನಲ್ಲಿ ನೀವು ಇದ್ದೀರಿ. ನಿಮ್ ನಿಮ್ ಮನಸ್ಸಿನಲ್ಲಿ, ಒಬ್ಬೊಬ್ಬರ ಮನಸ್ಸಿನಲ್ಲೂ ಏನೇನೋ ನಡೀತಾ ಇದೆ, ನಡೀಲಿ. ಬಟ್ ನಮ್ಮೆಲ್ಲರ ಈ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನಾನು ಒಂದು ಕಿವಿ ಮಾತನ್ನು ಹೇಳೋದು ಏನಪ್ಪಾ ಅಂತಂದ್ರೆ, ನಾವು ಸದಾ ನಮ್ಮ ನೆಲಕ್ಕೆ ಹತ್ತಿರವಾಗಿರ್ಬೇಕು. ನಮ್ಮ ನೆಲಕ್ಕೆ ನಾವು ಸದಾ ಹತ್ತಿರವಾಗಿರ್ಬೇಕು. ಈ ಶಿಷ್ಟ ಮತ್ತು ಜಾನಪದ, ಗ್ರಾಮ ಮತ್ತು ನಗರ, ಹಳೇದು ಮತ್ತು ಹೊಸದು, ಪ್ರಾಚೀನ ಮತ್ತು ಆಧುನಿಕ, ದೇಶಿ ಮತ್ತು ವಿದೇಶಿ, ದೇಸಿ ಮತ್ತು ಮಾರ್ಗ, ಈ ಥರದ್ದೆಲ್ಲ ವ್ಯತ್ಯಾಸಗಳಲ್ಲಿರುವಂತಹ ಮೇಲು ಕೀಳು ಭಾವನೆಯನ್ನು ನಾವು ಬಿಟ್ಬಿಡ್ಬೇಕು. ಇವನು ಹಳ್ಳಿಯವನು ಕೀಳು, ಈ ಕಲೆ ಕೀಳು, ಇವನು ನಗರದವನು ಮೇಲು, ಇವನು ಸೂಟು ಬೂಟು ಹಾಕೊಂಡ್ರೆ ಇವನು ಬಹಳ ನಾಲೆಜ್ದು, ಇವನು ಬಹಳ ಜ್ಞಾನಿ, ಅದೇ ಚಡ್ಡಿ ಹಾಕೊಂಬಂದ್ರೆ ಅವನಿಗೆ ತಿಳುವಳಿಕೆ ಕಮ್ಮಿ, ಈ ಥರದ್ದೆಲ್ಲ ಮೇಲು ಕೀಳು ಭಾವನೆಗಳಿದೆಯಲ್ಲ, ಇಂಥ ಜನಪದ ಉತ್ಸವಗಳ ಮೂಲಕ ನಾವು ಈ ಮೇಲು ಕೀಳು ಭಾವನೆಯನ್ನ ಬಿಡಬೇಕು. ಎಲ್ಲವನ್ನೂ ಸಮಾನವಾಗಿ ಗೌರವ ಘನತೆಯಿಂದ ಕಾಣುವಂತಹ ಮನೋಭಾವವನ್ನು ನಾವು ಬೆಳೆಸ್ಕೊಳ್ಬೇಕು. ಆಗ ನಮ್ಮ ಜನಪದ ಸಂಸ್ಕೃತಿಗೆ ಹೆಮ್ಮೆ ಬರ್ತದೆ, ನಮ್ಮ ಜನಪದ ಆಚಾರಕ್ಕೆ, ಈ ಥರದ ಉತ್ಸವಕ್ಕೆ ಸಾರ್ಥಕತೆ ಬರ್ತದೆ ಅನ್ನುವ ಮಾತನ್ನ ಹೇಳ್ತಾ, ಇದು ದೊಡ್ಡ ಭಾಷಣ ಮಾಡೋದಕ್ಕೆ ತಕ್ಕಾದಂತಹ ಸಮಯ ಅಲ್ಲ. ಈಗಾಗಲೇ ನೀವೆಲ್ಲರೂ ಅಲ್ಲಿ ಅನ್ನ ಸಾರು ಮಜ್ಜಿಗೆ ಅನ್ನ ಎಲ್ಲ ತಿನ್ನೋದಕ್ಕೆ ಮಕ್ಕಳು ಉತ್ಸುಕರಾಗಿದ್ದೀರಿ. ಇವತ್ತು ಅಡುಗೆ ಚೆನ್ನಾಗಾಗಿದೆ, ಲಾಸ್ಟ್ ಟೈಮ್ ತರ ಅಲ್ಲ. ನೀವೆಲ್ಲರೂ ಟೇಸ್ಟ್ ನೋಡಿ, ಯಾರು ವೇಸ್ಟ್ ಮಾಡಬಾರ್ದು. ನಮ್ಮ ಮನೆಯಲ್ಲಿ ನಮ್ಮ ಅಮ್ಮ ಅನ್ನ ಮಾಡುವಾಗ ಏನಾದರೂ ಒಂಚೂರು ಮುಳ್ಳಕ್ಕಿ ಆದ್ರೆ ನಾವು ಬಿಸಾಕ್ತಿವಾ? ಬಿಸಾಕ್ತಿವೇನ್ರಮ್ಮ? ಓಯ್, ಬಿಸಾಕ್ತಿವೇನ್ರೋ? ಆಗ್ಲೇ ಎದ್ರು ಕ್ಯೂಗ್ ಹೊರಟ್ರು. ಸೊ ಏನೋ ಸಣ್ಣ ಪುಟ್ಟ ಟೇಸ್ಟ್ ಕಡಿಮೆ ಇದ್ರೆ, ಒಂಚೂರು ಮುಳ್ಳಕ್ಕಿ ಆಗಿದ್ರೆ ಹೊಟ್ಟೆಗೆ ಹಾಕೊಳ್ಳಿ. ಅಷ್ಟು ಹೇಳ್ತಾ ಇವತ್ತೇನು ನಾವು ಅತಿಥಿಗಳನ್ನ ಕರೆದಿದ್ದೀವಿ. ಮುನ್ರೆಡ್ಡಿ ನನಗೆ ಹಳೆಯ ಸ್ನೇಹಿತರು. ನಾವು 2005ರಲ್ಲಿ ಕೋಲಾರದಲ್ಲಿ ಆದಿಮ ಜೊತೆ ಸಂಪರ್ಕವನ್ನ ಇಟ್ಕೊಂಡಿದ್ದಾಗ ಅಲ್ಲೆಲ್ಲ ನೀವೆಲ್ಲ ಹಾಡೋದನ್ನ ನಾನು ಕೇಳ್ತಾ ಇದ್ದೆ. ಚಿಂತಾಮಣಿಲಿದ್ದಾಗ ನೀವೊಂದು ಕಾಲೇಜಿಗೆ ಬಂದು, ನಾನು ಅಲ್ಲಿ ಗೆಸ್ಟಾಗಿ ಬಂದಿದ್ದೆ. ನೀವು ಇದೇ ಹಾಡದ್ದು ಮಾಮ ಕೊಡು ಬಂದಿ ಮಾ ಹಾಡಿದ್ರಲ್ಲ, ನಾನು ನಿಜವಾಗಿಯೂ ಅವತ್ತು ನಾನು ನಿಮ್ಮ ಫ್ಯಾನ್ ಆಗ್ಬಿಟ್ಟೆ. ಅಬ್ಬಾ ಅಬ್ಬಾ ಅಬ್ಬಾ, ಏನು ಹಾಡ್ತಾರಪ್ಪ ಈ ಮನುಷ್ಯ.
ತೆಲುಗು ಮತ್ತು ಕನ್ನಡ ಎರಡೂ ಭಾಷೆಗಳಲ್ಲಿ ಬೈಲಿಂಗ್ಯುಯಲ್ ಆಗಿ ಹಾಡುಗಳನ್ನು ಏಕಕಾಲಕ್ಕೆ ಹಾಡುವಂತಹ ಕಲಾವಿದ. ಕೆಚ್ಚಳ್ಳಿ ಶ್ರೀನಿವಾಸ್ ಆಗಿರ್ಬೋದು, ಗೊರಳ್ಳಿ ಶಿವಪ್ರಸಾದ್ ಆಗಿರ್ಬೋದು, ರಾಜಪ್ಪ ಆಗಿರ್ಬೋದು, ಮುನ್ರೆಡ್ಡಿ ಆಗಿರ್ಬೋದು, ಇವರೆಲ್ಲ ಕೋಲಾರ ನೆಲ ಕಂಡಂತಹ ಅತ್ಯದ್ಭುತವಾದಂತಹ ಕಲಾವಿದರು, ಸೃಜನಶೀಲ ಕಲಾವಿದರು. ಬಹಳ ಇಂಪಾರ್ಟೆಂಟ್ ಅದು. ಯಾರೋ ಹೇಳೋದನ್ನು ಗಿಳಿಪಾಠ ಒಪ್ಸೋದಲ್ಲ, ನಮ್ಮ ಹಳೆಯರು ತಾತ ಮುತ್ತಾತಂದರು ಹಾಡೋದನ್ನು ಗಿಳಿಪಾಠ ಒಪ್ಸೋದಲ್ಲ. ಆ ಕೆರೆ ಹಾಡನ್ನ ಎಷ್ಟು ಚೆನ್ನಾಗಿ ನೀವೆಲ್ಲರೂ ಇಲ್ಲೆಲ್ಲ ಹಾಡ್ತೀರಿ, ಕೋಳಿ ಪಂದ್ಯ ಹಾಡನ್ನ ಎಷ್ಟು ಚೆನ್ನಾಗಿ ಎಲ್ಲ ಕಡೆನೂ ಹಾಡ್ತೀರಿ. ತೆಲುಗುನಲ್ಲಿರುವುದನ್ನ ಕನ್ನಡಕ್ಕೆ ತರ್ಜುಮೆ ಮಾಡಿ, ಆ ನಾದ ಲಯದ ಸಮೇತವಾಗಿ ತರ್ಜುಮೆ ಮಾಡಿ ಎಲ್ರಿಗೂ ತಿಳಿಯುವ ಹಾಗೆ ಎರಡೂ ಭಾಷೆಗಳಲ್ಲಿ ಈ ಬೈಲಿಂಗ್ವಲ್ ಏರಿಯಾದಲ್ಲಿ ನೀವು ಹಾಡ್ತಾ ಇರುವುದು ಒಂದು ರೀತಿಯಲ್ಲಿ ಜನಪದ ಸದಾ ನಿಮ್ಮಂಥವರಿಂದ ಸೃಜನಶೀಲವಾಗಿ ರೂಪಾಂತರ ಆಗ್ತಾ ಇರೋದಕ್ಕೆ ಅದು ಸಾಕ್ಷಿ. ನೀವೆಲ್ಲರೂ ಅಂತಹ ಒಂದು ಕೈಂಕರ್ಯವನ್ನು ಮಾಡ್ತಾ ಇದ್ದೀರಿ. Thank you Munreddy ಅವರೇ. ನೀವೆಲ್ಲ ನಮ್ಮ ಸ್ನೇಹಿತರು ಅಂತ ಹೇಳ್ಕೊಳ್ಳೋದಕ್ಕೆ ನಮಗೆ ಹೆಮ್ಮೆ. ನೀವು ಸಾಕ್ಷರತಾ ಮಿಷನ್ನಲ್ಲಿ ಕೆಲಸ ಮಾಡುವಾಗ ನಾನು ನೋಡಿದ್ದೆ, ಬಹಳ ಚೆನ್ನಾಗಿ ಜನಗಳಿಗೆ ನಿಮ್ಮ ವಿಚಾರಗಳನ್ನು, ಕೆಲವು ಅಮೂಲ್ಯವಾದಂತಹ ವಿಚಾರಗಳನ್ನು ಹಾಡಿನ ಮೂಲಕ, ನಾವು ಎಷ್ಟೇ ಬೌದ್ಧಿಕವಾಗಿ ಸೈದ್ಧಾಂತಿಕವಾಗಿ ತಲೆ ಮೇಲೆ ಮೊಳೆ ಹೊಡೆದಂಗೆ ಭಾಷಣ ಮಾಡಿದ್ರು ಜನಕ್ಕೆ ರೀಚ್ ಆಗಲ್ಲ. ಒಂದು ಹಾಡಿನ ಮೂಲಕ ನೀವು ಹೇಳಿದ್ರೆ ಜನಕ್ಕೆ ಬಹಳ ಬೇಗ ರೀಚ್ ಆಗುತ್ತೆ. ಸೊ ಆ ಕೆಲಸನ ನೀವು ಸಾಕ್ಷರತಾ ಮಿಷನ್ನಲ್ಲಿ ಬಹಳ ಚೆನ್ನಾಗಿ ಮಾಡಿದ್ರಿ, ಜನಪದರು ತಂಡದ ಜೊತೆ ಬಹಳ ಚೆನ್ನಾಗಿ ಮಾಡಿದ್ರಿ. ಇಂಡಿವಿಜುವಲ್ ಆಗೂ ಕೂಡ ಒಂದು ರೀತಿ ಒನ್ ಮ್ಯಾನ್ ಮಿಷನ್ ಥರ ಬಹಳಷ್ಟು ವೇದಿಕೆ ಕಾರ್ಯಕ್ರಮಗಳಲ್ಲಿ ನೀವು ರಂಜಿಸಿದ್ದೀರಿ.
ಇವಾಗ ಸಾಕು, ಡ್ಯಾನ್ಸ್ ಬಿಡ್ಕೊಳ್ಳೋಣ ಬಾ.
ಚಿಕ್ಕರೆಡ್ಡಪ್ಪ ಕೂಡ ನಮ್ಮ ಜೊತೆ ಬಂದು ಸಾಥ್ ನೀಡಿರುವಂಥದ್ದು ನಮ್ಗೆಲ್ಲರಿಗೂ ಬಹಳ ಸಂತೋಷದ ವಿಚಾರ.
1 ನಿಮಿಷ ಇರು.
ಸುಮಾರು ದಿವಸಗಳ ಕಾಲ ರೆಡ್ಡಪ್ಪ ನಮ್ಮ ಮಕ್ಕಳಿಗೆ ತರಬೇತಿ ಕೊಟ್ಟಿದ್ದಾರೆ.
ನಾನೊಬ್ನೇ ಕಾಣಿಸಿದ್ದೀನಿ ಈಗ. ಮೇಷ್ಟ್ರು ಬಂದಿಲ್ವಾ?
ನಾವು ನಮ್ಮ ಮಕ್ಕಳ ತಂಡಗಳನ್ನ ರೆಡಿ ಮಾಡಬೇಕು ಅಂತ ಹೇಳಿ ನಮ್ಮ.
ಎಲ್ಲ ಫೈರಲ್ಲಿ ಕುತ್ಕೊಂಡ್ಬಿಟ್ಟು ಮಾಡ್ತವ್ರೆ.